Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಟಗರು ಬಂಡೆ ನಡುವಿನ ಕುರ್ಚಿ ಕಾಳಗಕ್ಕೆ ಖರ್ಗೆ ಎಂಟ್ರಿ. ಸಿದ್ದು ಡಿಕೆ ನಡುವೆ ಸಮರಾನ ಸಂಧಾನವೋ? ಎಐಸಿಸಿ ಅಧ್ಯಕ್ಷರ ಭೇಟಿಯಾದ ಸಿಎಂ ಕುತೂಹಲ. ಸಿಎಂ ಡಿಸಿಎಂ ಮಧ್ಯೆ ಬಲಾಬಲ ಪ್ರದರ್ಶನದಾಟ. ಡಿಕೆ ನಿವಾಸಕ್ಕೆ ಭೇಟಿ ಕೊಟ್ಟವರ ಮೇಲೆ ಸಿಎಂ ಹದ್ದಿನ ಕಣ್ಣು. ಒಂದೇ ವೇದಿಕೆಯಲ್ಲಿ ಸಿದ್ದು ಬಂಡೆ ಗುಸುಗುಸು ಮಾತು. ರಜತ ಮಹೋತ್ಸವದಲ್ಲಿ ಜೆಡಿಎಸ್ ಶಕ್ತಿ ಪ್ರದರ್ಶನ. 2028ರ ಚುನಾವಣೆಗೆ ಸಿದ್ಧರಾಗುವಂತೆ ಎಚ್ಡಿಕೆ ಕರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ದೊಡ್ಡಗೌಡ್ರು ಗುಡುಗು. ಹಾಡ ಹಗಲೇ 7.11 ಕೋಟಿ ದರೋಡೆ ಕೇಸ್ ಪ್ರಕರಣ ಭೇದಿಸುವಲ್ಲಿ ಬೆಂಗಳೂರು ಪೊಲೀಸರು ಭರ್ಜರಿ ಸಕ್ಸಸ್. 6 ಜನರ ಬಂಧನ, 6.36 ಕೋಟಿ ವಶಕ್ಕೆ. ಎನ್ಐಎ ತನಿಖೆಯಲ್ಲಿ ವೈಟ್ ಕಾಲರ್ ಡಾಕ್ಟರ್ಸ್ ಗುಟ್ಟು ರಿವೇಲ್. ಅಲ್ಫಲಾ ವಿವಿ ವಿದ್ಯಾರ್ಥಿಗಳ ಜೊತೆ ನಂಟು, ಹಿಟ್ಟಿನ ಗಿರಣಿ ಬಳಸಿ ಬಾಂಬ್ ತಯಾರಿ ರಟ್ಟು.